ನಮಸ್ಕಾರ. ನಮೋ ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಹಸ್ತಲಂಬೋದರಾಯ ಏಕದಂತಾಯ ವಿಘ್ನ ವಿನಾಶನೆ ಶಿವೋಸುತಾಯ ಶ್ರೀ ವರದಮೂರ್ತಯೇ ನಮೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಾವು ಮಹಾಗಣಪತಿಯ ಹಬ್ಬದ ಸಡಗರದಲ್ಲಿದ್ದೇವೆ. ಇನ್ನೇನು ಮಹಾಗಣಪತಿ ಪ್ರತಿಷ್ಠಾಪನೆಯನ್ನ ಮಾಡಬೇಕು, ಮಹಾಗಣಪತಿಯನ್ನ ಪೂಜೆಯನ್ನ ಮಾಡಬೇಕು. ಗಣಗಳಿಗೆ ನಾಯಕನಾಗಿರ್ತಕ್ಕಂಥ vinayaka chaturthi ಅಂತಕ್ಕಂಥದ್ದು ನಮಗೆ ಪ್ರಾಪ್ತಿಯಾಗಿದೆ. ಇಂಥ ಒಂದು ಮಹಾಗಣಪತಿಯನ್ನ ಪೂಜೆಯನ್ನ ಹೇಗೆ ಮಾಡಬೇಕು, ಆ ಪೂಜೆಯಿಂದ ಬರ್ತಕ್ಕಂಥ ಫಲಾಫಲಗಳೇನು, ನಾವು ಯಾವ ರೀತಿಯ ಗಣಪತಿಯನ್ನ ತರಬೇಕು, ಯಾವ ರೀತಿಯಲ್ಲಿ ಇರ್ತಕ್ಕಂಥದ್ದನ್ನ ತಂದು ಪ್ರತಿಷ್ಠಾಪನೆಯನ್ನ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಸಮಯದಲ್ಲಿ ವಿಸರ್ಜನೆ ಮಾಡಬೇಕು, ಯಾವ ನೈವೇದ್ಯವನ್ನ ಮಾಡಬೇಕು, ಇವೆಲ್ಲವೂ ಕೂಡ ನಿಮ್ಮೆಲ್ಲರೂ ಕೂಡ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ. ಮಹಾಗಣಪತಿ ಹಬ್ಬ ಬುಧವಾರ ನಮಗೆ ಪ್ರಾಪ್ತಿಯಾಗಿದೆ. ಸೌಮ್ಯವಾಸರ, ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ವಾರ ಬುಧವಾರ. ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಬುಧವಾರ ನಮಗೆ ಮಹಾಗಣಪತಿಯ ಹಬ್ಬ vinayaka chaturthi ಅಂತಕ್ಕಂಥದ್ದು ಪ್ರಾಪ್ತಿಯಾಗಿದೆ. ನಮ್ಮ ಸನಾತನ ಧರ್ಮದಲ್ಲಿ ಮಹಾಗಣಪತಿ ಹಬ್ಬ ಅಂತಕ್ಕಂಥದ್ದು ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತೀವಿ. ಯಾಕೆಂದ್ರೆ ಗಣಗಳಿಗೆ ನಾಯಕ, ಗಣ ಅಂದ್ರೆ ಯಾರು? ಪ್ರತಿಯೊಬ್ಬ ಜನಗಳಿಗೂ ನಾಯಕನಾಗಿರ್ತಕ್ಕಂಥವನು ಯಾರು? ಮಹಾಗಣಪತಿ ವಿನಾಯಕ. ಅದಕ್ಕೋಸ್ಕರನೇ ಮಹಾಗಣಪತಿಯನ್ನ ಪೂಜೆಯನ್ನ ಮಾಡ್ತೇವೆ. ನಾವು ಯಾವುದೇ ಒಂದು ಪೂಜೆಯನ್ನ ಮಾಡೋಕ್ಕಿಂತ ಮುಂಚೆ ಮಹಾಗಣಪತಿಯ ಆರಾಧನೆಯನ್ನ ಮಾಡ್ತೇವೆ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ. ಅಂದ್ರೆ ನಮ್ಮ ವರ್ಷ ಪೂರ್ತಿ ಬರ್ತಕ್ಕಂಥ ವಿಘ್ನಗಳ ನಿವಾರಣೆಯನ್ನ ಮಾಡ್ತಕ್ಕಂಥ ವಿಘ್ನ ವಿನಾಶಕ ಮಹಾಗಣಪತಿ. ನಿರ್ವಿಘ್ನವಾಗಿ ಎಲ್ಲಾ ಕೆಲಸ ಕಾರ್ಯಗಳಾಗಬೇಕು ಅಂತ ಅಂದ್ರೆ ಮಹಾಗಣಪತಿಯ ಅನುಗ್ರಹ ಅಂತಕ್ಕಂಥದ್ದು ಬೇಕು ಅಂತ ಮಹಾಗಣಪತಿ ಹಬ್ಬ ನಮಗೆ ಬುಧವಾರ ಪ್ರಾಪ್ತಿಯಾಗಿದೆ. ಬುಧವಾರ ಯಾವ ಸಮಯಕ್ಕೆ ನಾವು ಮಹಾಗಣಪತಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡಬೇಕು ಅನ್ನೋರು ಬಹಳಷ್ಟು ಪ್ರಶ್ನೆ. ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋಕ್ಕಿಂತ ಮುಂಚೆ ಯಾವ ರೀತಿಯ ವಿಗ್ರಹವನ್ನ ತರಬೇಕು ಅಂತಕ್ಕಂಥದ್ದನ್ನ ಮೊದಲು ಮನದಟ್ಟ ಮಾಡಿಕೊಳ್ಳಿ. ಇತ್ತೀಚೆಗೆ ಕೆಮಿಕಲ್ ಅಲ್ಲಿ ಮಾಡಿರ್ತಕ್ಕಂಥ ಮಹಾಗಣಪತಿಯನ್ನ ದಯಮಾಡಿ ತರಬೇಡಿ. ಪ್ರಕೃತಿ ದತ್ತವಾಗಿ ನಾನು ನಿಮಗೆ ಹೇಳ್ತಕ್ಕಂಥದ್ದು, ಪ್ರಕೃತಿ ನಮಗೆ ಸಹಕಾರಿಯಾಗಬೇಕು. ಪಂಚಭೂತಗಳ ಅಧೀನ ಮನುಷ್ಯ. ಹಾಗಾಗಿ ನಾವು ಪ್ರಕೃತಿಗೆ ವಿರುದ್ಧವಾಗಿ ಹೋಗ್ತಕ್ಕಂಥ ಕೆಲಸವನ್ನ ಮಾಡಬಾರದು. ಮೃತಿಕಾ ಮೂರ್ತಿ ಅಲ್ಲೇನೇ ಹೇಳುತ್ತೆ ನಾರದ ಪುರಾಣದಲ್ಲಿ ಗಣೇಶನ ಒಂದು ಕಥ ವ್ರತ ಕಥೆಯಲ್ಲಿ ಮೃತಿಕಾ ಮೂರ್ತಿ. ಮೃತಿಕೆ ಅಂದ್ರೆ ಏನು? ಮಣ್ಣು. ಮಣ್ಣಲ್ಲಿ ಮಾಡಿರ್ತಕ್ಕಂಥ ಒಂದು ಮೂರ್ತಿಯನ್ನ ತರಬೇಕೇ ವಿನಃ ಆಯಿಲ್ ಪೇಂಟ್ ಅಲ್ಲಿ ಮಾಡಿರ್ತಕ್ಕಂಥದ್ದಾಗಲಿ ಅಥವಾ ಕೆಮಿಕಲ್ ಅಲ್ಲಿ ಮಾಡಿರ್ತಕ್ಕಂಥದ್ದಾಗಲಿ, ಅದನ್ನ ತಂದು ಆಕಾರ ಚೆನ್ನಾಗಿದೆ, ಅಲಂಕಾರ ಚೆನ್ನಾಗಿದೆ ಅಂತ ಹೇಳಿ ಪೂಜೆ ಮಾಡಿ ಅದನ್ನ ವಿಸರ್ಜನೆಯನ್ನ ಮಾಡಿದರೆ ಫಲ ಅಂತಕ್ಕಂಥದ್ದು ಬರಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಸ್ವತಃ ಇಲ್ಲಿ ಏನ್ ಹೇಳುತ್ತೆ, ಬೆನಕನ ಅಮಾವಾಸ್ಯೆ ಅಂತಕ್ಕಂಥದ್ದು ಏನು ಬರುತ್ತೆ, ಅಂದಿನಿಂದ ಮಣ್ಣನ್ನ ಹದ ಮಾಡಿ ನಮ್ಮ ಮನಸ್ಸಿನಲ್ಲಿ ಬರ್ತಕ್ಕಂಥ ಭಾವನೆ ಏನಿದೆಯೋ ಆ ಭಾವನೆಗೆ ಅನುಗುಣವಾಗಿ ಆಕಾರವನ್ನ, ಮಹಾಗಣಪತಿಯ ಆಕಾರವನ್ನ, I mean ವಿಗ್ರಹವನ್ನ ನಾವೇ ಖುದ್ದಾಗಿ ತಯಾರು ಮಾಡಬೇಕು ಅಂತ ಹೇಳುತ್ತೆ ಒಂದು ಕಡೆ ಉಪನಿಷತ್ತು. ಎಷ್ಟು ಜನ ಮಾಡ್ತಾ ಇದ್ದೀರಾ? ಹಾಗಲ್ಲ, ನಿಜ. ಆದರೆ ಮೃತಿಕಾ ಮೂರ್ತಿಯನ್ನ, ಶುದ್ಧ ಮಣ್ಣಿನಿಂದ ಮಾಡಿರ್ತಕ್ಕಂಥ ಮೂರ್ತಿಯನ್ನ ತಂದು ಪ್ರತಿಷ್ಠಾಪನೆಯನ್ನ ಮಾಡಬೇಕು. ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಆಗ ಮೃತಿಕೆಯಿಂದ ಬರ್ತಕ್ಕಂಥ ಫಲ ಅಂತಕ್ಕಂಥದ್ದು ನಮಗೆ ಲಭ್ಯವಾಗತ್ತೆ. ಜೊತೆಗೆ ಯಾವ ಸಮಯದಲ್ಲಿ ನಾವು ಪ್ರತಿಷ್ಠಾಪನೆಯನ್ನ ಮಾಡಬೇಕು, ಮೂರು ಸಮಯ ಅಂತಕ್ಕಂಥದ್ದು ಸಿಗತ್ತೆ. ಒಂದು ಬ್ರಹ್ಮ ಮುಹೂರ್ತ, ಬ್ರಾಹ್ಮಿ ಲಗ್ನ, ಅಂದ್ರೆ ಬುಧವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಐವತ್ತ ಐದು ನಿಮಿಷದಿಂದ ಬೆಳಗಿನ ಜಾವ ಐದು ಗಂಟೆ ಐವತ್ತೈದು ನಿಮಿಷದ ಈ ನಿಮಿಷದ ಒಳಗಡೆ ಯಾರು ಪ್ರತಿಷ್ಠಾಪನೆಯನ್ನ ಮಾಡ್ತೀರೋ ಮಹಾಗಣಪತಿಯನ್ನ ಪ್ರಾತಃ ಕಾಲದಲ್ಲಿ, ಮಹಾಗಣಪತಿ ಆ ವಿಗ್ರಹಕ್ಕೆ ಆವಾಹನೆಯಾಗ್ತಾರೆ. ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡ್ತಕ್ಕಂಥ ಸಮಯದಲ್ಲಿ ಬಹಳಷ್ಟು ನಮಗೆ ಆ ಒಂದು ಜೀವ ಆವಾಹಿತೋ ಭವ ಸ್ಥಾಪಿತೋ ಭವ ಅಂತ ಏನ್ ನಾವು ಕರಿತೀವೋ ಹಾಗೆ ಆವಾಹಿತೋ ಭವ ಅಂತಂದ್ರೆ ಬಾರಪ್ಪ, ಈ ವಿಗ್ರಹದಲ್ಲಿ ವಿಗ್ರಹ ರೂಪದಲ್ಲಿ ನೀನು ಪ್ರತಿಷ್ಠಾಪನೆಗೊಳ್ಳು, ನಮ್ಮೆಲ್ಲರನ್ನು ಕೂಡ ಆಶೀರ್ವಾದವನ್ನ ಮಾಡು ಅಂತ ನಾವು ಹೇಳ್ತೀವಿ, ಹೌದಲ್ವಾ? ಹಾಗೆ ಮಹಾಗಣಪತಿಯನ್ನ ಪ್ರಾತಃ ಕಾಲದಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡ್ತಕ್ಕಂಥದ್ದು ಬ್ರಾಹ್ಮಿ ಲಗ್ನದಲ್ಲಿ ಉತ್ತಮ. ಇನ್ನು ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷ, ಇದು ಎರಡನೆಯ ಸ್ಥಾನ ಪ್ರತಿಷ್ಠಾಪನೆಯನ್ನ ಮಾಡಲಿಕ್ಕೆ. ಇನ್ನು ಮೂರನೆಯ ಸ್ಥಾನವನ್ನ ನಾವು ನೋಡಿದಾಗ ಹನ್ನೊಂದು ಗಂಟೆ ನಲವತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಐವತ್ತು ನಿಮಿಷ, ಆ ಹತ್ತು ನಿಮಿಷದಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಬೇಕು. ಅದಕ್ಕೆ ಹೇಳೋದು ಉತ್ತಮ, ಮಧ್ಯಮ, ಅಧಮ. ಉತ್ತಮವಾಗಿರ್ತಕ್ಕಂಥ ಸಮಯದಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡ್ತೀರೋ, ಉತ್ತಮವಾಗಿರ್ತಕ್ಕಂಥ ಸಮಯ ಅಂದ್ರೆ ಬ್ರಾಹ್ಮಿ ಲಗ್ನ ನಾಲ್ಕು ಐವತ್ತೈದರಿಂದ ಬೆಳಗಿನ ಜಾವ ಐದು ಐವತ್ತೈದು, ಹೌದಲ್ವಾ? ಹಾಗೆ ನಮಗೆ ಇನ್ನ ಎರಡನೆಯ ಸ್ಥಾನ ಉತ್ತಮ ಮಧ್ಯಮ, ಮಧ್ಯಮ ಫಲ ಅಂತಕ್ಕಂಥದ್ದು ಬರಬೇಕಂದ್ರೆ ಒಂಬತ್ತು ಇಪ್ಪತ್ತರಿಂದ ಒಂಬತ್ತು ಐವತ್ತು. ಇನ್ನ ಹದಮ, ಹದಮಕ್ಕೆ ದಯಮಾಡಿ ನೀವು ಮಾಡ್ಲಿಕ್ಕೆ ಹೋಗಬೇಡಿ. ಈ ಎರಡು ಸಮಯದಲ್ಲಿ ಮಹಾಗಣಪತಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಆ ಪ್ರತಿಷ್ಠಾಪನೆಯನ್ನ ಮಾಡಿ ಶಾಸ್ತ್ರೋಕ್ತವಾಗಿ ಆ ಒಂದು ಮೃತಿಕಾ ಮೂರ್ತಿಯ ಪಕ್ಕದಲ್ಲಿ ಒಂದು ಕಲಶವನ್ನ ಇಟ್ಟು ಆ ಕಲಶಕ್ಕೆ ಮಹಾಗಣಪತಿಯನ್ನ ಆವಾಹನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಏನೂ ಗೊತ್ತಿಲ್ಲ ಅಂದ್ರೆ ಗಂ ಗಣೇಶಾಯ ನಮಃ ಈ ಮಂತ್ರವನ್ನ ಹೇಳಿ ಆವಾಹನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಗಣೇಶನಿಗೆ ಒಂದು ಜನಿವಾರವನ್ನ ಧಾರಣೆಯನ್ನ ಮಾಡ್ತಕ್ಕಂಥದ್ದು, ಷೋಡಶ ಉಪಚಾರವನ್ನ ಮಾಡ್ತಕ್ಕಂಥ ಸಮಯದಲ್ಲಿ ಷೋಡಶ ಉಪಚಾರ ಅಂತ ಅಂದ್ರೆ ಏನು? ಅರ್ಘ್ಯ, ಪಾದ್ಯ, ಆಚಮನೀಯ, ಸ್ನಾನ. ಸ್ನಾನ ಅಂತ ಅಂದ್ರೆ ಮೃತಿಕಾ ಮೂರ್ತಿಗೆ ಸ್ನಾನ ಮಾಡಿಸೋಕ್ ಬರಲ್ಲ, ಪ್ರೋಕ್ಷಣೆಯನ್ನ ಮಾಡಬೇಕು, ಪಂಚಾಮೃತ ಪ್ರೋಕ್ಷಣೆ ಮಾಡಬೇಕು, ಮಧುಪರ್ಕ ಪ್ರೋಕ್ಷಣೆಯನ್ನ ಮಾಡಬೇಕು, ನಂತರ ವಸ್ತ್ರಧಾರಣೆಯನ್ನ ಮಾಡಬೇಕು ಗಣೇಶನಿಗೆ, ಉಪವೀತ ಅಂದ್ರೆ ಜನಿವಾರವನ್ನ ಧಾರಣೆಯನ್ನ ಮಾಡಬೇಕು, ಹರಿದ್ರ, ಕುಂಕುಮ, ಗಂಧ, ಕುಂಕುಮ, ಅಕ್ಷತೆ ಇಷ್ಟನ್ನ ಅರ್ಪಣೆಯನ್ನ ಮಾಡಬೇಕು. ನಂತರ ಪುಷ್ಪಾದಿಗಳಿಂದ ಅಲಂಕಾರವನ್ನ ಮಾಡಬೇಕು. ನಂತರ ಧೂಪ, ದೀಪ, ನೈವೇದ್ಯ. ಅದರಲ್ಲೂ ನೈವೇದ್ಯದಲ್ಲಿ ಮೋದಕ ಪ್ರಿಯ ಅಂತ ನಾವು ಕರಿತೇವೆ. ಬಹಳಷ್ಟು ಜನ ಏನ್ ಮಾಡ್ತೀರಾ, ಮೋದಕ ಮಾಡೋಕೆ ಸ್ವಲ್ಪ ಕಷ್ಟವಾಗಬಹುದೇನೋ ಅಂತ ಹೇಳಿ ಕರ್ಜಿಕಾಯಿ ಮಾಡೋದು, ಅಂದ್ರೆ ಕರುಗಡುಬು ಅಂತ ಹೇಳ್ತೀವಿ ಇನ್ನೊಂದು ಭಾಷೆಯಲ್ಲಿ. ಅದನ್ನ ಇಟ್ಬಿಡ್ತಕ್ಕಂಥದ್ದು. ಸಾಧ್ಯವಾದಷ್ಟು ಹಸಿ ಕಡಬನ್ನ ನೈವೇದ್ಯವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ. ಆ ನೈವೇದ್ಯಕ್ಕೆ ಹಸಿ ಕಡಬನ್ನ ಹೇಗ್ ಮಾಡೋದು ಅಂದ್ರೆ, ಸ್ವಲ್ಪ ತೆಂಗಿನಕಾಯಿ ಜೊತೆಗೆ ಸ್ವಲ್ಪ ಏಲಕ್ಕಿ, ಬೆಲ್ಲ ಒಂದು ಕಡೆ ಹಾಕಿ ಅದನ್ನ ಹೂರಣ ಮಾಡಿಕೊಂಡು ಅದರಲ್ಲಿ ಒಂದು ಅಕ್ಕಿ ಹಿಟ್ಟು ಜೊತೆಗೆ ಸ್ವಲ್ಪ ಮೈದಾ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಅಕ್ಕಿ ಹಿಟ್ಟಿನ ಹಸಿ ಕಡಬನ್ನ ಮಹಾಗಣಪತಿಗೆ ನೈವೇದ್ಯವನ್ನ ಇಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ಆ ಮಹಾಗಣಪತಿ ಮೋದಕ ಪ್ರಿಯ ಅಂತ ನಾವೇನ್ ಕರಿತೇವೆ, ನಾವು ಪುರೋಹಿತರಾಗಿರ್ತಕ್ಕಂಥವ್ರು ಏನ್ ಮಾಡ್ತೇವೆ, ಸತ್ಯಂ ತೃಪ್ತೇನ ಪರಿಶಿಂಚಯಾಮಿ ಅಮೃತೋಂಬವಸ್ತು ಕಾಮಧೇನ ಸ್ಮರಾಮಿ ಪ್ರಾಣಾಯ ಸ್ವಾಹ ಅಂದ್ರೆ ತಿನ್ನಪ್ಪ ಮಹಾಗಣಪತಿ ಅಂತ ಮಂತ್ರದ ಭಾಗದಲ್ಲಿ ಸಂಸ್ಕೃತದಲ್ಲಿ ದೇವಭಾಷೆಯಲ್ಲಿ ನಾವು ಹೇಳ್ತೇವೆ. ಈಗ ನಾನು ನಿಮ್ಮ ಜೊತೆ ಹೇಗೆ ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನೋ, ನಿಮಗೆ ಹೇಗೆ ಅರ್ಥ ಆಗ್ತಾ ಇದೆಯೋ ಹಾಗೆ ದೈವ ಶಕ್ತಿ ಅಂತಕ್ಕಂಥದ್ದು, ದೇವರುಗಳ ಜೊತೆ ಮಾತನಾಡ್ತಕ್ಕಂಥದ್ದು ದೇವಭಾಷೆ ಸಂಸ್ಕೃತ. ಹಾಗೆ ಆ ನೈವೇದ್ಯ ಅಂತಕ್ಕಂಥದ್ದನ್ನ ಮಾಡೋದ್ರಲ್ಲಿ ಬಹಳಷ್ಟು ಭಕ್ಷಾದಿಗಳನ್ನ ಮಾಡ್ತಕ್ಕಂಥ ಪದ್ಧತಿ ಎಷ್ಟೋ ಜನ ಇಟ್ಕೊಂಡಿದ್ದೀರಾ. ಇಪ್ಪತ್ತೊಂದು ಭಕ್ಷ್ಯಗಳನ್ನ ನೈವೇದ್ಯವನ್ನ ಮಾಡು ಅಂತ ಹೇಳುತ್ತೆ. ನಿಮ್ಮ ಶಕ್ತಿಗೆ ಅನುಗುಣವಾಗಿ ಇಪ್ಪತ್ತೊಂದು ಭಕ್ಷ್ಯಗಳನ್ನ ನೈವೇದ್ಯವನ್ನ ಮಾಡಿ. ಇಪ್ಪತ್ತೊಂದು ಆಗ್ಲಿಲ್ಲ ಅಂದ್ರೆ ಮೂರು, ಐದು, ಏಳು, ಒಂಬತ್ತು, ಹನ್ನೆರಡು, ಹದಿನಾರು, ಹದಿನೆಂಟು, ಇಪ್ಪತ್ತೊಂದು ಇಷ್ಟು ನಿಮ್ಮ ಶಕ್ತಿಗೆ ಅನುಗುಣವಾಗಿ ನೈವೇದ್ಯವನ್ನ ಇಟ್ಟು ವ್ಯವಸ್ಥಿತವಾಗಿ ದೇವರಿಗೆ ಅಷ್ಟಾವಧಾನ ಸೇವೆಯನ್ನ ಮಾಡ್ತಕ್ಕಂಥದ್ದು, ಮಂತ್ರಪುಷ್ಪವನ್ನ ಹೇಳ್ತಕ್ಕಂಥದ್ದು, ಮತ್ತೆ ಆರತಿ ಮಾಡ್ತಕ್ಕಂಥದ್ದು, ಒಂದು ತುಪ್ಪದ ಆರತಿಯನ್ನ ಮಾಡ್ತಕ್ಕಂಥದ್ದು, ಮತ್ತೆ ಹೂವು ಅಕ್ಷತೆ ಹಿಡಿದು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ಹೇ ಮಹಾಗಣಪತಿ, ನಿನ್ನನ್ನ ಶಕ್ತಿ ಮೀರಿ ನಾನು ಪೂಜೆಯನ್ನ ಮಾಡ್ತಾ ಇದ್ದೇನೆ, ನನಗೆ ಮುಂದಿನ ವರ್ಷದವರೆಗೂ ಬರ್ತಕ್ಕಂಥ ವಿಘ್ನಗಳನ್ನ ನಿವಾರಿಸಿ ನಿರ್ವಿಘ್ನವಾಗಿ ಎಲ್ಲ ಕೆಲಸ ಕಾರ್ಯಗಳನ್ನ ನಡೆಸಿಕೊಡ್ತಕ್ಕಂಥ ಬಾಧ್ಯತೆ ನಿಂದು, ನನ್ನನ್ನ ರಕ್ಷಣೆಯನ್ನ ಮಾಡ್ತಕ್ಕಂಥ ಬಾಧ್ಯತೆ ನಿಂದು ಅಂತ ಹೇಳಿ ರಕ್ಷ ರಕ್ಷ ರಕ್ಷೋ ಮಹಾಗಣಪತಿ ಅಂತ ಹೇಳಿ ಹೂವು ಅಕ್ಷತೆಯನ್ನ ಪಾದಕ್ಕೆ ಹಾಕಿ ದೀರ್ಘದಾಂಡ ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಇದನ್ನ ಸಾಷ್ಟಾಂಗ ನಮಸ್ಕಾರ ಅಂತ ಕೂಡ ಹೇಳ್ತೀವಿ. ಗ್ರಾಮೀಣ ಪ್ರದೇಶದಲ್ಲಿ ಉದ್ದುದ್ದ ಕಡ್ಡು ಬೀಳುವುದು ಅಂತ ಕೂಡ ಹೇಳ್ತಾರೆ. ಹಾಗೆ ಈ ನಮಸ್ಕಾರವನ್ನ ಮಾಡಿ ಭಕ್ತಿಯಿಂದ ಮಹಾಗಣಪತಿಯನ್ನ ಯಾರು ಪೂಜೆಯನ್ನ ಮಾಡ್ತೀರೋ ಅವರಿಗೆ ಮಹಾಗಣಪತಿಯ ಅನುಗ್ರಹ ಆಗತ್ತೆ. ಹಾಗೆ ವಾಯನ ದಾನವನ್ನ ಕೊಡಬೇಕು. ಬ್ರಾಹ್ಮಣನಿಗೆ ಎರಡು ತೆಂಗಿನಕಾಯಿ, ಸ್ವಲ್ಪ ಅಕ್ಕಿ, ಎಳೆ ವಿಳ್ಯದೆಲೆ, ಅಡಿಕೆ, ಯಥಾನುಶಕ್ತಿ ದಕ್ಷಿಣೆ, ವಸ್ತ್ರ, ಜೊತೆಗೆ ಅದಕ್ಕೆ ಕೃಷ್ಣಾರ್ಪಣವನ್ನ ಮಾಡಿ ಅರ್ಘ್ಯವನ್ನ ಬಿಟ್ಟು ಮಹಾಗಣಪತಿಯ ಹೆಸರಿನಲ್ಲಿ ವಾಯನ ದಾನವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ. ಇದಾದ ನಂತರ ನಿಮ್ಮ ಬಂಧುಗಳಿಗೆ ಉಣಬಡಿಸೋಕ್ಕಿಂತ ಮುಂಚೆ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಇಪ್ಪತ್ತೊಂದು ಜನ ಬ್ರಾಹ್ಮಣೋತ್ತಮರನ್ನ, ಅಥವಾ ಬ್ರಾಹ್ಮಣೋತ್ತಮರ ಅಯ್ಯೋ ಎಲ್ಲಿ ಗುರುಗಳೇ ಇವತ್ತು ಪುರೋಹಿತರು ಸಿಗ್ತಾರಾ, ನೀವೇನೋ ಹೇಳ್ಬಿಡ್ತೀರಾ ಟಿವಿಯಲ್ಲಿ ಕೂತ್ಕೊಂಡು ಪುರೋಹಿತರು ಇಪ್ಪತ್ತೊಂದು ಜನ ಎಲ್ಲಿ ಸಿಗ್ತಾರೆ, ಅವ್ರನ್ನ ಕರೆದು ನಾವು ಅವರಿಗೆ ಕೊಡ್ಲಿಕ್ಕೆ, ಖಂಡಿತ ಯೋಚನೆ ಮಾಡೋದು ಬೇಡ. ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಇರ್ತಕ್ಕಂಥ ಏಳು ವರ್ಷದ ಒಳಗಡೆ ಇರ್ತಕ್ಕಂಥ ಬ್ರಹ್ಮಚಾರಿಗಳನ್ನ ಇಪ್ಪತ್ತೊಂದು ಜನರನ್ನ ಮನೆಗೆ ಕರೆದು ಅವರಿಗೆ ಉಣಬಡಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಒಂದೊಂದು ನಾಮಗಳಿಗೆ ಅನುಸಾರವಾಗಿ ಇಪ್ಪತ್ತೊಂದು ಜನ ಬ್ರಹ್ಮಚಾರಿಗಳನ್ನ, ಜ್ಞಾಪಕ ಇರಲಿ, ಏಳು ವರ್ಷದ ಒಳಗಡೆ ಇರ್ತಕ್ಕಂಥ ಬ್ರಾಹ್ಮಣರಿಗೆ ಗಜಾಸ್ಯ, ವಿಘ್ನರಾಜ, ಲಂಬೋದರ, ಶಿವಾತ್ಮಜ, ಹೀಗೆ ಒಂದೊಂದು ನಾಮಗಳಿಗೆ ಉದ್ದೇಶವನ್ನ ಒಬ್ಬೊಬ್ಬರಿಗೆ ಇಟ್ಟುಕೊಂಡು ಅವರಿಗೆ ಭೋಜನವನ್ನ ಮಾಡಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಸಾಧ್ಯವಾದಷ್ಟು ನಮಸ್ಕಾರವನ್ನು ಕೂಡ ಬ್ರಹ್ಮಚಾರಿಗಳಿಗೆ ನೋಡಿ, ಈ ಮಹಾಗಣಪತಿಯ ಹಬ್ಬದಲ್ಲಿ ಬ್ರಹ್ಮಚಾರಿಗಳಿಗೆ ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬಹುದು ಅಂತ ಹೇಳತ್ತೆ ವೇದಗಳು, ಉಪನಿಷತ್ತುಗಳು. ಹಾಗಾಗಿ ನಮಸ್ಕಾರವನ್ನ ಮಾಡಿ ಆಶೀರ್ವಾದವನ್ನ ಪಡಿತಕ್ಕಂಥ ಕೆಲಸವನ್ನ ಮಾಡಿ. ಸಾವಧಾನ ಚಿತ್ತರಾಗಿ ಯಾರು ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ಇಷ್ಟನ್ನು ಆಚರಣೆಯನ್ನ ಮಾಡ್ತೀರೋ ಆಗ ನಿಮಗೆಲ್ಲರಿಗೂ ಕೂಡ ಅನುಕೂಲಗಳು ಪ್ರಾಪ್ತಿಯಾಗತ್ತೆ. ಮಹಾಗಣಪತಿಯ ಅನುಗ್ರಹ ಸದಾ ನಿಮ್ಮ ಜೊತೆಗೆ ಇರಲಿ, ಬರ್ತಕ್ಕಂಥ ವಿಘ್ನಗಳೆಲ್ಲವೂ ಕೂಡ ನಿವಾರಣೆಯಾಗಲಿ, ನಿರ್ವಿಘ್ನವಾಗಿ ನಿಮ್ಮ ಕೆಲಸ ಕಾರ್ಯಗಳು ನೆರವೇರಲಿ, ನಿರ್ವಿಘ್ನವಾಗಿ ಜೀವನ ಅಂತಕ್ಕಂಥದ್ದು ಸುಖದಿಂದ ಸಂತೋಷದಿಂದ ಇರಲಿ ಅಂತ ಹೇಳಿ ನಾನು ಕೂಡ ಈ ದಿನ ಮಹಾಗಣಪತಿಯನ್ನ ಪ್ರಾರ್ಥನೆಯನ್ನ ಮಾಡ್ತೀನಿ.